ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆಯಲ್ಲಿದ್ದೀವಿ. ಒಬ್ಬ ಶಿಕ್ಷಕರ ತೋಟದಲ್ಲಿ ಸುಮಾರು ಹತ್ತನೇ ವರ್ಷದ ತೋಟ, ಹತ್ತನೇ ವರ್ಷ ತೋಟ ಅಡಿಕೆ ತೋಟ ಆದರೂ ಕೂಡ ಇಲ್ಲಿ ಎಲ್ಲ ರಾಸಾಯನಿಕ ಗೊಬ್ಬರನೂ ಚೆನ್ನಾಗಿ ಕೊಡ್ತಾರೆ, ಹಸಿರೆಲೆ ಗೊಬ್ಬರ ಮಾಡಿದ್ದಾರೆ, ಸಗಣಿ ಗೊಬ್ಬರ ಕೊಟ್ಟಿದ್ದಾರೆ, ಕುರಿ ನಿಲ್ಸಿದ್ದಾರೆ. ಆದರೂ ಕೂಡ ಈ ವರ್ಷ ಎರಡು ಲಕ್ಷಕ್ಕೆ ಕೇಣಿ. ಇನ್ನೊಂದು ವರ್ಷ ಎಷ್ಟಾಗಿತ್ತು ಸರ್?
ಹಿಂದಿನ ವರ್ಷ ಇಪ್ಪತ್ನಾಲ್ಕು ಕ್ವಿಂಟಲ್ ಆಗಿತ್ತು ಸರ್.
ಅದ್ರ ಇನ್ನೊಂದು ವರ್ಷ ಎಷ್ಟಾಗಿತ್ತು ಸರ್?
ಹದಿನೈದು ಹದಿನಾರು ಕ್ವಿಂಟಲ್ ಆಗಿತ್ತು.
ಹದಿನೈದು.
ಹ್ಞೂ.
ತಮ್ಮ ಹೆಸರು ಸರ್?
ನನ್ನ ಹೆಸರು ತಾಸೀರ್ ಅಂತಂದ್ಬಿಟ್ಟು.
ತಾಸೀರ್ ಅಂತ.
ಹೌದು sir.
Primary school teacher, government teacher ಅಲ್ಲ ಸರ್ ತಾವು?
prime how ಹೌದು ಸರ್, ಹೌದು.
ದಾವಣಗೆರೆಯಲ್ಲಿ ವಾಸ,
ಹೌದು ಸರ್.
ಊರು ಕರೆಕಟ್ಟೆ ಅಲ್ಲ ಸರ್?
ಕರೆಕಟ್ಟೆ ಕರೆ ಕರೆಕಟ್ಟೆ ಸರ್, ಹೌದು.
ಕರೆಕಟ್ಟೆ ಅಲ್ಲ ಸರ್. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಕರೆಕಟ್ಟೆ ಅಂತಕ್ಕಂಥ ಗ್ರಾಮ.
ಕರೆಕಟ್ಟೆ ಕರೆಕಟ್ಟೆ, ಹ್ಞೂ ಸರ್.
ಒಂದು ಅರ್ಧ ಗಂಟೆಯಿಂದ ನಿಮ್ಮ ತೋಟಕ್ಕೆ ಬಂದು ಎಲ್ಲ ನಾವು ಯಾವುದು ಒಂದು ಕಡೆಯಿಂದ ನಮ್ಮ ರ ಮಣ್ಣಿನ ರಸಾರ ಚೆಕ್ ಮಾಡ್ಕೊಂತ ಬರ್ತಾಯಿದ್ವಿ. ಮೂರು ಪಾಯಿಂಟ್ ಐದು, ನಾಲ್ಕು, ನಾಲ್ಕು ಪಾಯಿಂಟ್ ಐದು ಬರ್ತಾ ಇದೆ.
ಹೌದು ಸರ್.
ಇಲ್ಲಿ ನೀರಂತೂ ಚೆನ್ನಾಗಿ ಕೊಟ್ಟಿದ್ದೀರಿ. ಈ ನೀರು ಕೂಡ ಭೂಮಿಗೆ ಚೆನ್ನಾಗಿ ಇಂಗ್ತಾ ಇಲ್ಲ, ಹೌದಲ್ಲ ಸರ್?
ಹೌದು ಹೌದು ಸರ್.
ಚೆನ್ನಾಗಿ ಇಂಗ್ತಾ ಇಲ್ಲ ನೀರಿಲ್ಲಿ ಈ ತೋಟದಲ್ಲಿ.
ಹೌದು ಹೌದು.
ಸಿಕ್ಕಾಪಟ್ಟೆ ಹಾರ್ಡಾಗೆ ಸರ್ ಮಣ್ಣು, ಹೌದಾ?
ಮಣ್ಣು ಮಣ್ಣು ಹಾರ್ಡಾಗಿದೆ, ಹೌದು ಸರ್.
ಸುಮಾರು ನಮ್ಮಂಥವ್ರು ನಾಲ್ಕಾರು ಜನ ಬಂದೋದ್ರಿ ತೋಟಕ್ಕೆ, ಆದರೂ ಕೂಡ ಇಳುವರಿ ಚೇಂಜ್ ಆಗಿಲ್ಲ ಆಗಿಲ್ಲ ಸರ್.
ಹೌದು. ಯಾವ ಬದಲಾವಣೆ ಕೂಡ ಆಗಿಲ್ಲ. ಹೌದು.
ಇವತ್ತು ನಾನು ಚಾಲೆಂಜ್ ತಗೊಂಡು ಮಾಡಿಸ್ತಾನೆ, ಇಲ್ಲಿಂದ ಒಂದು ವರ್ಷದ ತನಕ ನಮ್ಮ ಜೊತೆಗಿರ್ರಿ ಸರ್. ಇಲ್ಲಿ ಮಣ್ಣಿನ ಜೈವಿಕ ಶಕ್ತಿಯನ್ನು ಜಾಸ್ತಿ ಆದ್ರೆ ಮಾತ್ರ ಸಾಧ್ಯತೆ ಇದೆ ಈ ತೋಟದಲ್ಲಿ ಬದಲಾವಣೆ ಆಗಲಿಕ್ಕೆ ಸರ್. ಹತ್ತು ವರ್ಷ ಆದರೂ ಕೂಡ ಎರಡು ಲಕ್ಷ ಅಡಿಕೆ ತಗೊಳಲ್ಲ ಅಂತಂದರೆ, ಎರಡು ಮೂರು ಲಕ್ಷ ಅಂತಂದರೆ ಸರ್ ನೀವು ವಿದ್ಯಾವಂತರು ಸರ್, ಹೌದಲ್ಲ ಸರ್?
ಹ್ಞೂ ಸರ್. ಹೌದೌದು.
ವಿದ್ಯಾವಂತರು, ಬುದ್ಧಿವಂತರು, ನಾಲ್ಕು ಜನಕ್ಕೆ ಪಾಠ ಮಾಡ್ತಕ್ಕಂಥ ಶಿಕ್ಷಕರು ಸರ್. ನೀವು ಮಾದರಿ ಆಗ್ಬೇಕು ತೋಟಗಾರಿಕೆ ಬೆಳೆನಲ್ಲಿ, ಅದೇ ನಮ್ಮ ಸಂಸ್ಥೆ ಉದ್ದೇಶ.
ಖಂಡಿತ. Okay sir.
ಈ ಮಾದರಿಯತ್ವ ಸಮಾಜದಲ್ಲಿ ನೂರಾರು ಜನ ಬದಲಾವಣೆ ಆಗ್ಲಿಕ್ಕೆ ಅವಕಾಶ ಆಗ್ಬೇಕು.
ಹೌದು ಸರ್, ಖಂಡಿತ.
ಏನಂತೀರಿ ಸರ್?
ಹೌದು ಹೌದು ಸರ್, ಖಂಡಿತ.
ಸರ್, ಇಷ್ಟ ತನಕ ಸುಮಾರು ಅರ್ಧ ಮುಕ್ಕಾಲು ಗಂಟೆಯಿಂದ ನಿಮ್ಮ ತೋಟಕ್ಕೆ ಬಂದು ನಾವು ಜಿ ಇದು ವಿಷಯಗಳನ್ನು ಚರ್ಚೆ ಮಾಡಿದ್ದು ನಿಮಗೆ ಸರಿ ಅನ್ನಿಸ್ತಾ ತಪ್ಪು ಅನ್ನಿಸ್ತಾ?
ಅದೇ ಸರ್, ಇವಾಗ ನೀವು ಹೇಳ್ತಾರದೆಲ್ಲ ನಿಜ ಐತಿ.
ಹ್ಞೂ
ನೀವೇನು ಇವಾಗ ಹೇಳಿದಿರೋ, ಇನ್ಮೇಲಿದ್ದು ನಾನು ಒಂದು ವರ್ಷ ಟೈಮ್ ಕೊಟ್ಟು ತಗೊಂಡು ನೀವೇನು ಹೇಳ್ತೀರೋ ಅದನ್ನು ನಾನು ಫಾಲೋ ಮಾಡ್ತೀನಿ ಸರ್.
ಹ್ಞೂ ಹಾಂ ಸರ್, ಫಾಲೋ ಮಾಡಿ ಇಂಥ ನೂರಾರು ತೋಟ ಬದಲಾವಣೆ ಮಾಡಿದ್ದೀವಿ ಅಂತ ನಿಮಗೆ ತಾ ಯಾವ್ದು ಓಪನ್ ಆಗಿ ಹೇಳ್ತಿದ್ದೀನಲ್ಲ ಸರ್. ಸರ್, ನಾನು ಇದರಲ್ಲಿ ಅಧ್ಯಯನ ಮಾಡಿದೆ, ಎಂಟು ವರ್ಷ ಅಧ್ಯಯನ ಮಾಡಿದೆ ನಾನು. ಮಣ್ಣು ಅಂದ್ರೇನು, ಮಣ್ಣಿನ ಜೀವಿಗಳು ಅಂದ್ರೇನು, ಮಣ್ಣಿನ ಜೈವಿಕ ಶಕ್ತಿ ಅಂದ್ರೇನು, ಮಣ್ಣಿನ ರಾಸಾಯನಿಕ ಗುಣ ಅಂದ್ರೇನು. ಇಲ್ಲಿ ನೀವು ಒತ್ತು ಕೊಟ್ಟಿರ್ತಕ್ಕಂಥದ್ದು ರಾಸಾಯನಿಕ ಗುಣಕ್ಕೆ ಮಾತ್ರ. ಕೊಟ್ಟಿರ್ತಕ್ಕಂಥ ಸಾವಯವ ವಸ್ತು, ಸಾವಯವ ತ್ಯಾಜ್ಯ, ಕುರಿ ನಿಲ್ಸಿರ್ತಕ್ಕಂಥದ್ದು, ಹಸಿರೆಲೆ ಗೊಬ್ಬರ ಮಾಡಿರೋದು, ಸಗಣಿ ಗೊಬ್ಬರ ಕೊಟ್ಟಿರೋದು, ಅದು ಮಿನರಲ್ ಸ್ಟೇಟಸ್ ಹೋಗೈತಿ. ನೂರಕ್ಕೆ ನೂರು ಪರ್ಸೆಂಟು ಇಲ್ಲಿ ಮಿನರಲ್ ಸ್ಟೇಟಸ್ಗೆ ಹೋಗೈತಿ. ಒಂದಿಷ್ಟು ಮಿನಿಮಮ್ ರಿಸಲ್ಟ್ ಬಂದತ್ತೆ ಅಷ್ಟೇ.
ಹೌದು.
ನಾವು ಹೇಳಿರ್ತಕ್ಕಂಥ ವಿಚಾರದಲ್ಲಿ ನಿಮಗೆ ಏನಾದರೂ ಆತಂಕ ಇದೆಯಾ? ಇಷ್ಟ ತನಕ
ಆತಂಕ ಏನಿಲ್ಲ ಸರ್, ಇನ್ಮೇಲೆ ಆಗಬೇಕು, ಬದಲಾವಣೆ ಕಾಣಬೇಕು ಅಂತ ನಾನು.
ಆತಂಕ ಇಲ್ಲ ಸರ್. ಇನ್ನೊಂದು ವಿಚಾರ, ಎಷ್ಟು ವರ್ಷದಿಂದ ನಮ್ಮ ವಿಡಿಯೋಗಳು ನೋಡ್ತಿದ್ದೀರಿ ತಾವು?
ಹ್ಞೂ ಸುಮಾರು ಒಂದು ಒಂದೂವರೆ ವರ್ಷ ಎರಡು ವರ್ಷದಿಂದ ನೋಡ್ತಾ ಇದ್ದೀನಿ ಸರ್.
ಎರಡು ವರ್ಷದಿಂದ ಸರ್.
ಹ್ಞೂ
ಎರಡು ವರ್ಷದಿಂದ ನೋಡಿದ ಮೇಲೆ ಅಚಾನಕ್ಕಾಗೆ ನೀವು ಫೋನ್ ಮಾಡಿದ್ರಿ, ನಮಗೆ ಆತಂಕ ಇಟ್ಕೊಂಡು ಫೋನ್ ಮಾಡಿದ್ರಿ. ಇಲ್ಲಿಂದ ಇನ್ನು ಎರಡು ಮೂರು ತಿಂಗಳು ಬಿಟ್ಟು ತಮಗೆ ಹೇಳ್ತಾನೆ, ಈ ತೋಟದಿಂದ ಸಾಕಷ್ಟು ಬದಲಾವಣೆ ತರಲಿಕ್ಕೆ ಅವಕಾಶ ಇದೆ ಅಂತ.
ಖಂಡಿತ sir. Okay
Sir, doubling of income ಅಂತೀವಲ್ಲ ಸರ್, ಡಬ್ಲಿಂಗ್ ಆಫ್ ಇನ್ಕಮ್ ಅಂತಕ್ಕಂಥದ್ದು ನಮ್ಮ ತೋಟದ ಮಣ್ಣಿನಲ್ಲಿ ಆಗ್ತಕ್ಕಂಥ ಒಂದು ಬದಲಾವಣೆ, ಮಣ್ಣಿನ ಜೈವಿಕ ಶಕ್ತಿ, ಮಣ್ಣಿನ ರಾಸಾಯನಿಕ ಗುಣ, ಮಣ್ಣಿನ ಈ ಭೌತಿಕ ಗುಣ, ರೂಟ್ ಬಯೋಮಾಸ್ ಚೆನ್ನಾಗಿ ಅಭಿವೃದ್ಧಿ ಆಗ್ಬೇಕು. ಇಲ್ಲಿ ಎಲ್ಲಿ ಕಾಲಿಟ್ಟರು ಕೂಡ ಹೆಂಗೈತಿ ಅಂತಂದರೆ ಹಾರ್ಡ್ ಸರ್ಫೇಸ್ ಅಂತೂ ಸಿಕ್ಕಾಬಟ್ಟೆ ಹಾರ್ಡಾಗೈತಿ. ಅರ್ಧ ಅಡಿಯಿಂದ ಕೆಳಗೆ ಸರಿಯಾಗಿ ನೀರು ಇಂಗ್ತಾ ಇಲ್ಲ. ಮೈಕ್ರೋಫೋರ್ಸ್ ಆ್ಯಂಡ್ ಮ್ಯಾಕ್ರೋಫೋರ್ಸ್ ಹೋಲ್ಗಳು ಚೆನ್ನಾಗಿ ಅಭಿವೃದ್ಧಿ ಆಗಿಲ್ಲ. ಸರಿನಾ ಸರ್?
okay sir.
ಇಲ್ಲಿ ವಿಜ್ಞಾನದ ಕೃಷಿ ಮಾಡ್ಬೇಕು ವಿನಃ ಏನ ಸರ್ ಅವೈಜ್ಞಾನಿಕವಾಗಿ ಏನೇನೋ ಅವರೇನೋ ಮಾಡ್ತಾರ ಇವ್ರೇನೋ ಮಾಡ್ತಾರ ಅನ್ನೋದು ಅರ್ಥ ಇಲ್ಲ. ಆಗ್ಬೇಕಾಯ್ತಲ್ಲ ಸರ್. ಈ ನಾಲ್ಕು ಜನ ಪರಿಣಿತರನ್ನು ಕರ್ಕೊಂಬಂದು ತೋಟ ತೋರಿಸಿ ನೋಡಿ ಎಷ್ಟು ವರ್ಷದಿಂದ ನಾ ನಾಲ್ಕು ಜನ ನಾಲ್ಕು ಜನ ಬಂದರು.
ಹೋದ ವರ್ಷ ಹ್ಞೂ
ನಾನು ಹೋದ ವರ್ಷ ನಾವು ವ್ಯಕ್ತಿ ಹೆಸ್ರು ಹೇಳ್ಬಾರ್ದು, ಕಂಪ್ನಿ ಹೆಸ್ರು ಹೇಳ್ಬಾರ್ದು. ನಮಗೆ ಕಂಪ್ನಿ ಸೈಂಟಿಸ್ಟು ಯಾವುದು ಬೇಡ ಸರ್. ಎಷ್ಟು ವರ್ಷದಿಂದ ನೋಡ್ತಿದ್ದಾರೆ?
ಸುಮಾರು ಮೂರು ವರ್ಷದಿಂದ ನೋಡ್ತಿದ್ದಾರೆ ಸರ್.
ಮೂರು ವರ್ಷದಿಂದ ನೋಡ್ತಿದಾರಲ್ಲ ಸರ್. ಮತ್ತು ಮೂರು ವರ್ಷದಿಂದ ನೋಡಿದರೂ ಕೂಡ ಹತ್ತು ವರ್ಷದಲ್ಲಿ ಬದಲಾವಣೆ ಕಾಣಬೇಕಾಗಿತ್ತಲ್ಲ, ಯಾಕಾಗಲಿಲ್ಲ?
ಕಾಣಬೇಕಾಗಿತ್ತು. ಅದೇ ನಾವು ನಿರ್ವಹಣೆ ಮಾಡೋದ್ರಲ್ಲಿ ಎಡವ್ತಾ ಇದ್ದೀನೋ ಅಂತ ನನಗೆ.
ಈಗ ಅವ್ರು ಹೇಳಿದಂಗೆ ಮಾಡಿದಿರಲ್ಲ ಸರ್, ಅವ್ರು ಹೇಳಿದಂಗೆ ಮಾಡಿದ ಮೇಲೂ ಕೂಡ ಆಗಿಲ್ಲ ಅಂತಂದರೆ ಇದು ಅವ್ರು ಹೇಳಿರೋರು ತಪ್ಪೋ ಅಥವಾ ನೀವು ಮಾಡಿರೋ ತಪ್ಪೋ ಗೊತ್ತಿಲ್ಲ.
ಹೌದು, ಮಾಡಿದ್ದೀನಿ.
ನಾವು ಹೇಳಿರ್ತಕ್ಕಂಥ ವಿಚಾರ ಇಲ್ಲಿವರೆಗೂ ನಿಮಗೆ ತೃಪ್ತಿ ತಂದತ ಇಲ್ಲೋ?
ತೃಪ್ತಿ ತಂದದ್ದು ಸರ್. ಹ್ಞೂ
ತೃಪ್ತಿ ತಂದತಿ. ಬೇರೆ ರೈತರ ವಿಚಾರಗಳು ಕೂಡ ನಿಮ್ಮ ತಲೆಗೆ ಒಯ್ದವ. ಬದಲಾವಣೆ ಆಗಿರತಕ್ಕಂಥ ತೋಟಗಳು, ಇಳುವರಿ ಚೆನ್ನಾಗಿ ಬಂದಿರತಕ್ಕಂಥ ತೋಟಗಳು ಹೋಗಿದಾವಿಲ್ಲ ಸರ್?
ಹೌದು ಸರ್.
ಹೌದಲ್ಲ ಸರ್? ಇಲ್ಲಿ ಸುಮಾರು ಎಲ್ಲ ಮ್ಯಾಕ್ಸಿಮಮ್ ನಿಮ್ಮ ಎಷ್ಟು ಗಿಡ ಐತೆ ಸರ್? ಸಾವಿರದ ಸಾವಿರದ ಮೂವತ್ತು ಗಿಡದಲ್ಲಿ ಎಲ್ಲ ಗಿಡದಲ್ಲೂ ಮೂರು ಮೂರು ನಾಲ್ಕು ನಾಲ್ಕು ಐದು ಐದು ಶೃಂಗಾರ ಐತಲ್ಲ, ಹಿಂಗಾರ ಒಣಗಿರ್ತಕ್ಕಂಥದ್ದು ನಾವು ಕಣ್ಣಾರೆ ಕಂಡ್ವಿ.
ಸಾವಿರದ ಮೂವತ್ತೈದು. ಹೌದು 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 ಸರ್.
ಹೌದಾ? ಎಳಿತಿದ್ದೀರಿ ಈಗ, ಅದನ್ನ ಕೆಳಗೆ ಹಾಕ್ಬೇಡ್ರಿ ಅಂತ ಹೇಳಿದ್ವಿ.
ಹೌದು ಸರ್.
ಹೌದಾ ಸರ್?
ನಿರ್ವಹಣೆನ ನಿರಂತರವಾಗಿ ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು, ಮಣ್ಣಿನ ಸುಸ್ಥಿರತೆ ಮತ್ತು ಫಲವತ್ತತೆಗೆ ಹೆಚ್ಚು ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸ ಮಾಡಬೇಕು.
ಓಕೆ ಸರ್,
ಎಲ್ಲ ಸಮಸ್ಯೆಗಳ ಮೂಲ ಮಣ್ಣು, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಮಣ್ಣಿನ ಫಲವತ್ತತೆ. ಇದು ಮಾತ್ರ ನಮ್ಮ ತಲೆಗಿರ್ಬೇಕು. ಮಣ್ಣಿಗೆ ಏನು ಅವಶ್ಯಕತೆ ಇರುತ್ತೋ ಅದನ್ನು ಕೊಡ್ಬೇಕು ವಿನಃ ಅನವಶ್ಯಕವಾಗಿದ್ದನ್ನು ಕೊಡೋದ್ರಾಗ ಅರ್ಥ ಇಲ್ಲ. ಅನವಶ್ಯಕವಾದ ಕೆಲಸ ಜಾಸ್ತಿ ಮಾಡಿದರೆ ಇಲ್ಲಿ ಇಲ್ಲಿ ಬಯೋಕೆಮಿಕಲ್ ಸಾಕಷ್ಟು ಬಳಸಿದಿರಿ, ಇಲ್ಲಿ ಬಯೋಕೆಮಿಕಲ್ ಸಾಕಷ್ಟು ಬಳಸಿದಿರಿ.
ಆಗಿದೆ ಸರ್. ಹೌದು.
ಬಯೋಕೆಮಿಕಲ್ ರಿಸಲ್ಟ್ ಬಂದರೂ ಬರ್ಬೋದು, ಬರ್ದಂಗಿರ್ಬೋದು. ಒಂದಿಷ್ಟು ವೈಜ್ಞಾನಿಕ ವಿಚಾರಗಳನ್ನ ನಮ್ಮ ಮನಸ್ಸಿಗೆ ಕೆಂದು ಮುಂದುವರಿಯೋದು ಭಾಳ ಒಳ್ಳೆಯದು sir.
ಆಯಿತು sir.
Thank you sir, thank you sir, ಒಳ್ಳೇದಾಗಲಿ ಸರ್.
Okay sir, ನಮಸ್ಕಾರ ನಮಸ್ಕಾರ ಸರ್. ಓಕೆ ಓಕೆ ಸರ್.
ಸಾಹೇಬ್ರೆ ಆಯಿತು, thank you. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ದಾವಣಗೆರೆ ತಾಲೂಕಿಂದ double nine seven two six double nine eight one three. ರೈತ ಬಾಂಧವರೇ, ನೂರಾರು ರೈತರು, ಸಾವಿರಾರು ರೈತರು ಗದ್ದೆ ತೆಗೆದು ತೋಟ ಮಾಡಿ ಹತ್ತಾರು ವರ್ಷಗಟ್ಟಲೆ ಅಡಿಕೆ ಬರ್ತಿಲ್ಲ ಅಂತಂದರೆ ಸುಮಾರು ಒಂದೊಂದು ಎಕರೆಗೆ ಸುಮಾರು ಐದೈದು ಆರಾರು ಲಕ್ಷ ಖರ್ಚು ಮಾಡಿರ್ತಕ್ಕಂಥ ಜಾಗಗಳು ಇವು. ಇಂಥ ಕಡೆಗೆ ಇಳುವರಿ ಬರ್ತಾ ಇಲ್ಲ, ನಿರ್ವಹಣೆ ಮಾಡೋದ್ರಲ್ಲಿ ತಪ್ಪು ಮಾಡ್ತಿದ್ದಾರೆ. ಇದಕ್ಕೆ ಹೊಣೆಗಾರರು ಯಾರು ಅಂತಕ್ಕಂಥದ್ದನ್ನು ಸಮಾಜ ಉತ್ತರಿಸ್ಬೇಕು ಅಂತಕ್ಕಂಥದ್ದು ನನ್ನ ವಿಚಾರ. ದಯಮಾಡಿ ನಿರಂತರವಾಗಿ ತೋಟಗಾರಿಕೆ ಬೆಳೆನಲ್ಲಿ ಮಣ್ಣಿನ ಜೈವಿಕ ಶಕ್ತಿಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು, ಮಣ್ಣಿನ ರಾಸಾಯನಿಕ ಗುಣದಲ್ಲಿ ಬದಲಾವಣೆ ತರ್ತಕ್ಕಂಥದ್ದು, ಸಾವಯವ ವಸ್ತುವನ್ನು ಮಣ್ಣಿಗೆ ನಿರಂತರ ಸೇರಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಸರ್. ನಿಮ್ಮ ತೋಟದಲ್ಲಿ ಎಲ್ಲಿ ನೋಡಿದರೂ ಕೂಡ ರಬ್ಬರ್ ಹುಲ್ಲು ಮ್ಯಾಕ್ಸಿಮಮ್ ಇದೆ. ರಸಗೊಬ್ಬರ ಎಷ್ಟು ಉಗ್ಗಿರೋದು ಈ ಸಲ?
ಮೂರು ಕ್ವಿಂಟಾಲ್ ಹಾಕಿದ್ದೀನಿ ಸರ್.
ಆರು ಚೀಲ ಹಾಕಿದಿರಲ್ಲ ಸರ್, ಉಗ್ಗಿದಿರಲ್ಲ ಸರ್?
ಹ್ಞೂ, ಹೌದು ಹೌದು ಸರ್.
ಅದೆಲ್ಲದನ್ನು ತಗೊಂಡಿರೋದು ಯಾವ್ದು ಗೊತ್ತಾ? ಇಲ್ಲಿರೋ ರಬ್ಬರ್ ಹುಲ್ಲು, ಶುಂಠಿ ಹುಲ್ಲು ಅಂತ ಏನಂತೀವಲ್ಲ, ಅದು ಸಹ ಪೂರ ಕಂಪ್ಲೀಟ್ ಅಬ್ಸರ್ವ್ ಮಾಡೈತೆ ಅಷ್ಟೆ. ಇಲ್ಲಿ ರಸಗೊಬ್ಬರ ಬಳಕೆ ಆಗಿಲ್ಲ, ನೂರಕ್ಕೆ ನೂರು ಪರ್ಸೆಂಟ್ ಬಳಕೆ ಆಗಿಲ್ಲ. ಒಂದಿಷ್ಟು ಬಳಕೆ ಆಗಿದ್ದು ಮಾತ್ರ ಇನ್ಸ್ಟಂಟ್ ರಿಸಲ್ಟ್ ಬರುತ್ತಷ್ಟೆ. Thank you sir.
Okay sir.
ನಿನ್ನ ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
ನಮ್ಮ ಸಂಪರ್ಕ ವಿಳಾಸ ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುತ್ಪಾದನಾ ಕೇಂದ್ರ ಇಲ್ಲಿ ಸಂಪರ್ಕಿಸಿ. Thank you one and all, thank you very much. ತೋರ್ಸಪ್ಪ.